ಪ್ರತೀಕಾರದ ರೋಷಾಗ್ನಿ ಭಾರತದಾದ್ಯಂತ ಹೊತ್ತಿ ಉರಿತಾ ಇದೆ. ಒಂದು ತಲೆಗೆ 10 ತಲೆ ತೆಗೆಯದೇ ಬಿಡೋದಿಲ್ಲ ಅಂತ ಭಾರತ ಶಪಥ ಮಾಡಿದೆ. ಒಬ್ಬನೇ ಒಬ್ಬ ಉಗ್ರನನ್ನು ಕೂಡ ಬಿಡೋದಿಲ್ಲ ಅಂತ ಅಮಿತ್ ಶಾ ಗುಡುಗಿದ್ದಾರೆ. ಭಾರತದ ಪ್ರತೀಕಾರದ ಜ್ವಾಲೆಯಲ್ಲಿ ಕುದಿಯುತ್ತಿದ್ದರೆ ಅತ್ತ ಪಾಕಿಸ್ತಾನದಲ್ಲಿ ನಡುಕ ಶುರುವಾಗಿದೆ. ಎಲ್ಲಿ ಭಾರತ ನಮ್ಮ ಮೇಲೆ ದಾಳಿ ಮಾಡುತ್ತೋ ಅನ್ನೋ ಭಯ ಪಾಕಿಸ್ತಾನವನ್ನು ಕಾಡುತ್ತಿದೆ. ಪಾಕಿಸ್ತಾನ ತನ್ನ ಸೇನೆಗೆ ಹೈ ಅಲರ್ಟ್ನಲ್ಲಿ ಇರುವಂತೆ ಸೂಚನೆ ಕೂಡ ರವಾನಿಸಿದೆ. ಪಾಕಿಸ್ತಾನದ ವಾಯುನೆಲೆಗಳಲ್ಲಿ ಭದ್ರತೆ ಕೂಡ ಹೆಚ್ಚು ಮಾಡಲಾಗಿದೆ. ಗಡಿ ಪ್ರದೇಶಕ್ಕೆ ಪಾಕಿಸ್ತಾನ ಯುದ್ಧ ಟ್ಯಾಂಕರ್ಗಳನ್ನು ಕೂಡ ರವಾನೆ ಮಾಡಿದೆ ಅನ್ನುವ ಮಾಹಿತಿಗಳು ಸಿಗ್ತವೆ. ಪಾಕಿಸ್ತಾನ ಏನೇ ಮಾಡಿದರೂ ಭಾರತ ಮಾತ್ರ ದೊಡ್ಡ ಮಟ್ಟದಲ್ಲೇ ಪ್ರತೀಕಾರ ತೀರಿಸಿಕೊಳ್ಳುತ್ತೆ ಅನ್ನೋದು ಜಗತ್ತಿಗೆ ಗೊತ್ತಿರುವ ಸತ್ಯ. ಮತ್ತೊಂದು ಕಡೆಯಲ್ಲಿ ಭಾರತೀಯ ಸೇನಾ ವಲಯದಲ್ಲಿ ಕೂಡ ಭಾರಿ ಬೆಳವಣಿಗೆಗಳು ಕೂಡ ಆಗ್ತಾ ಇವೆ. ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ಹಾಗೂ ರಾಷ್ಟ್ರೀಯ ಭದ್ರತಾ ಸಲಹೆಗಾರ ಅಜಿತ್ ದೋವಲ್ 3 ಸೇನೆಗಳ ಜೊತೆ ಮಾತುಕತೆ ನಡೆಸಿ ಮುಂದಿನ ಹೆಜ್ಜೆಗಳ ಕುರಿತು ಪಕ್ಕಾ ಪ್ಲಾನ್ ಅನ್ನ ರೆಡಿ ಮಾಡಿಕೊಂಡಿದ್ದಾರೆ ಅನ್ನುವ ಸುದ್ದಿಗಳು ಕೂಡ ಹೊರಬರುತ್ತದೆ. ಮತ್ತೊಂದು ಕಡೆಯಲ್ಲಿ ಭಾರತೀಯರಲ್ಲಿ ಆಕ್ರೋಶ ಸ್ಫೋಟಗೊಂಡಿದೆ. ಧರ್ಮದ ಹೆಸರಿನಲ್ಲಿ ಪೈಶಾಚಿಕ ಕೃತ್ಯ ಮಾಡಿದ ಪಾಪಿಗಳನ್ನು ಕಲ್ಲು ಹೊಡೆದು ಸಾಯಿಸಬೇಕು ಅಂತ ಭಾರತೀಯರು ಕೂಡ ಆಗ್ರಹಿಸುತ್ತಿದ್ದಾರೆ. ಈ ಮಧ್ಯೆ ಪಾಕಿಸ್ತಾನದ ಮೀಡಿಯಾಗಳಲ್ಲಿ ಇದು ಒಂದು ಪ್ರೋಪಗಂಡ ಬೇಕಂತ ಪ್ರೋಪಗಂಡ ಒಂದು ಕ್ರಿಯೇಟ್ ಮಾಡಿದ್ದಾರೆ ಅಲ್ಲಿನ ಸರ್ಕಾರ ಅನ್ನೋ ಮಾತುಗಳು ಕೂಡ ಕೇಳಿ ಬರ್ತವೆ. ಅಲ್ಲಿನ ಎಲ್ಲ ನ್ಯೂಸ್ ಚಾನೆಲ್ಗಳು ಕೂಡ ಇದನ್ನೇ ಅವರು ಪ್ರತಿಪಾದನೆಯನ್ನು ಮಾಡ್ತಾ ಇದ್ದಾರೆ. ಈ ನಡುವೆ ದಾಳಿ ಹಿಂದಿರುವ ಮಾಸ್ಟರ್ ಮೈಂಡ್ ಯಾರು ಅನ್ನೋದು ಗೊತ್ತಾಗಿದೆ. ಅಷ್ಟೇ ಅಲ್ಲ, ದಾಳಿ ಮಾಡಿದ ಪಾಪಿಗಳ ಫೋಟೋ ಕೂಡ ಬಿಡುಗಡೆ ಆಗಿದೆ. ಅಷ್ಟಕ್ಕೂ ಭಾರತೀಯ ಸೇನೆ ಪ್ರತೀಕಾರಕ್ಕೆ ಯಾವ ರೀತಿ ಸಿದ್ಧತೆ ಮಾಡಿಕೊಂಡಿದೆ, ಹಾಗೆ ಈ ದಾಳಿಯ ಹಿಂದಿನ ಮಾಸ್ಟರ್ ಮೈಂಡ್ ಯಾರು ಅಂತ ಆತನ ಹಿನ್ನೆಲೆ ಏನು ಎಲ್ಲವನ್ನು ತೋರಿಸ್ತೀವಿ ನೋಡಿ. ಕಾಶ್ಮೀರದಲ್ಲಿ ನಡೆದ ನರರಕ್ಕಸರ ದಾಳಿ ಇದೀಗ ದೇಶವನ್ನೇ ಮಾತ್ರವಲ್ಲ ಇಡೀ ಜಗತ್ತನ್ನೇ ಬೆಚ್ಚಿ ಬೀಳಿಸಿದೆ. ಧರ್ಮ ಕೇಳಿದ ಪಾಪಿಗಳು 28ಕ್ಕೂ ಹೆಚ್ಚು ಹಿಂದೂಗಳನ್ನು ಹತ್ಯೆ ಮಾಡಿದ್ದಾರೆ. ಪ್ರವಾಸಿಗರ ಸ್ವರ್ಗ ಕಾಶ್ಮೀರದಲ್ಲಿ ನೆತ್ತರು ಹರಿಸಿದ ಪಾಪಿಗಳನ್ನು ಪರಲೋಕಕ್ಕೆ ಕಳಿಸಲು ಆಪರೇಷನ್ ಪ್ಲಾನ್ ಕೂಡ ರೆಡಿಯಾಗಿದೆ. ಈ ಸಂಬಂಧ ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ಅವರು ಬುಧವಾರ ರಾಷ್ಟ್ರೀಯ ಭದ್ರತಾ ಸಲಹೆಗಾರ ಅಜಿತ್ ದೋವಲ್ ಹಾಗೆ ಭಾರತೀಯ ವಾಯುಪಡೆಯ ಮುಖ್ಯಸ್ಥ ಮಾರ್ಷಲ್ ಎಪಿ ಸಿಂಗ್, ಸೇನಾ ಮುಖ್ಯಸ್ಥ ಜನರಲ್ ಉಪೇಂದ್ರ ದ್ವಿವೇದಿ ಹಾಗೂ ಲೋಕಪಡೆಯ ಮುಖ್ಯಸ್ಥ ದಿನೇಶ್ ತ್ರಿಪಾಠಿ ಹೀಗೆ ಮೂವರು ಸೇನೆಯ ಮುಖ್ಯಸ್ಥರು ಕೂಡ ಜೊತೆ ಮಾತುಕತೆ ನಡೆಸಿದ್ದಾರೆ. ಈ ಮಾತುಕತೆಯಲ್ಲಿ ಹಲವು ಮಹತ್ವ ಚರ್ಚೆಗಳನ್ನು ಕೂಡ ಮಾಡಿದ್ದಾರೆ ಅನ್ನುವ ಮಾಹಿತಿಗಳು ಕೂಡ ಕೇಳಿ ಬರ್ತಾ ಇವೆ. ಸ್ನೇಹಿತರೆ, ನಿಮಗೆಲ್ಲ ಗೊತ್ತಿರಬಹುದು, ಪುಲ್ವಾಮಾ ಉರಿ ದಾಳಿಯ ಸಂದರ್ಭದಲ್ಲಿ ಭಾರತ ದೊಡ್ಡ ಮಟ್ಟದ ಉತ್ತರವನ್ನೇ ಕೊಟ್ಟಿತ್ತು. ಪಾಕಿಸ್ತಾನಕ್ಕೆ ನುಗ್ಗಿ ಸರ್ಜಿಕಲ್ ಸ್ಟ್ರೈಕ್ ಕೂಡ ಮಾಡಿತ್ತು. ಪುಲ್ವಾಮಾ ದಾಳಿಯಾದಾಗಲೂ ಕೂಡ ಭಾರತ ಸರ್ಜಿಕಲ್ ಸ್ಟ್ರೈಕ್ ಮಾಡಿ ಪ್ರತೀಕಾರ ತೀರಿಸಿಕೊಂಡಿತ್ತು. ಈಗ ಕೂಡ ಭಾರತ ಏನು ಬೇಕಾದರೂ ಮಾಡ್ಬೋದು ಅನ್ನುವ ಭಯ ಪಾಕಿಸ್ತಾನವನ್ನ ಕಾಡ್ತಾ ಇದೆ. ಪಾಕಿಸ್ತಾನದ ಸೇನೆ ಇದೇ ವಿಚಾರವಾಗಿ ತಲೆಕೆಡಿಸಿಕೊಂಡಿದೆ. ಇದೇ ಕಾರಣಕ್ಕಾಗಿ ಪಾಕಿಸ್ತಾನದ ವಾಯುನೆಲೆಯಲ್ಲಿ ಹೈ ಅಲರ್ಟ್ ಅನ್ನ ಘೋಷಣೆ ಮಾಡಲಾಗಿದೆ. ಯುದ್ಧ ವಿಮಾನಗಳನ್ನ ಯುದ್ಧ ಸನ್ನದ್ಧ ಸ್ಥಿತಿಯಲ್ಲಿ ಇರಿಸಲಾಗಿದೆ. ಅದರಲ್ಲೂ ತಾನು ಸಾಕಿ ಬೆಳೆಸಿರುವ ಕೆಲ ಉಗ್ರರನ್ನು ಒಂದು ಅಡಗುತಾಣದಿಂದ ಮತ್ತೊಂದು ಅಡಗುತಾಣಕ್ಕೆ ಸ್ಥಳಾಂತರ ಮಾಡಿರುವುದು ಕೂಡ ಉಪಗ್ರಹ ಚಿತ್ರಗಳಲ್ಲಿ ಕ್ಲಿಯರ್ ಆಗಿ ಗೊತ್ತಾಗ್ತಿದೆ. ಅಷ್ಟೇ ಅಲ್ಲ, ಪಾಕಿಸ್ತಾನ ಸೇನೆ ಸಭೆಯ ಮೇಲೆ ಸಭೆಯನ್ನು ನಡೆಸ್ತಾ ಇದೆ. ಅದರಲ್ಲೂ ಪಾಕ್ ಸೇನೆಯ ಹಿರಿಯ ಅಧಿಕಾರಿಗಳಿಗೆ ರಾತ್ರಿ ನಿದ್ರೆ ಕೂಡ ಬರ್ತಾ ಇಲ್ಲ. ಯಾವಾಗ ಏನಾಗುತ್ತೋ ಅನ್ನೋ ಭಯ ಪಾಕಿಸ್ತಾನವನ್ನು ಕಾಡ್ತಿದೆ. ಇನ್ನು ಯುದ್ಧ ವಿಮಾನಗಳು ಕೂಡ ಹಾರಾಟ ಮಾಡೋದಕ್ಕೆ ಶುರು ಮಾಡಿವೆ. ಎರಡೂ ಸೇನಾ ಯುದ್ಧ ವಿಮಾನಗಳು ರಾವಲ್ಪಿಂಡಿ ಹಾಗೂ ಲಾಹೋರ್ನಿಂದ ಹಾರಾಡಿರೋದು ಕಂಡು ಬಂದಿದೆ. ಇನ್ನು ಎಲ್ಒಸಿ ಸುತ್ತಲೂ ಯುದ್ಧ ವಿಮಾನ ಸುತ್ತುತ್ತಿದ್ದು, ಗಡಿಯಲ್ಲಿ ಹಾರಾಡುತ್ತಿರುವ ಪಾಕಿಸ್ತಾನಿ ವಾಯುಪಡೆಯ ವಿಮಾನಗಳಲ್ಲಿ ಪಾಪ್ 198 ಮತ್ತು ಪಾಪ್ 101 ಸಂಖ್ಯೆಯ ಯುದ್ಧ ವಿಮಾನಗಳು ಸೇರಿವೆ. ಪಾಕಿಸ್ತಾನ ವಾಯುಪಡೆಯ ಗುಪ್ತಚರ ಕಾರ್ಯಾಚರಣೆಗಳಿಗಾಗಿ 2 ವಿಮಾನಗಳನ್ನು ಹೆಚ್ಚಾಗಿ ಬಳಸಿಕೊಂಡಿದೆ ಎನ್ನಲಾಗಿದೆ. ಇನ್ನು ಈ ಕಾಶ್ಮೀರದಲ್ಲಿ ಒಬ್ಬನೇ ಒಬ್ಬ ಭಯೋತ್ಪಾದಕನು ಕೂಡ ಬಿಡೋದಿಲ್ಲ ಅಂತ ಅಮಿತ್ ಶಾ ಶಪಥ ಮಾಡಿದ್ದಾರೆ. ಶಾ ಮಾಡಿರುವ ಶಪಥ ಪಾಕಿಸ್ತಾನದ ಎದೆ ನಡುಕ ಹುಟ್ಟುವಂತೆ ಮಾಡಿದೆ. ನಾವು ಇಂದಿನ ವಿಡಿಯೋದಲ್ಲಿ ಹೇಳಿದಂತೆ ಈ ದಾಳಿಯ ಹೊಣೆಯನ್ನ the resistance front ಹೊತ್ತುಕೊಂಡಿದೆ. ಇದೀಗ ಈ ದಾಳಿಯ ಮಾಸ್ಟರ್ ಮೈಂಡ್ ಯಾರು ಅನ್ನೋದು ಕೂಡ ಬಹಿರಂಗವಾಗಿದೆ. ಆ ಪಾಪಿಯ ಹೆಸರು ಸೈಫುಲ್ಲಾ ಖಾಲಿದ್. ಜಮ್ಮು ಮತ್ತು ಕಾಶ್ಮೀರದಲ್ಲಿ ಲಷ್ಕರ್ ಹಾಗೆ TRFನ ಭಯೋತ್ಪಾದಕ ಚಟುವಟಿಕೆಗಳನ್ನು ಕಂಟ್ರೋಲ್ ಮಾಡುವುದು ಇವನೇ. ಗೊತ್ತಿರಲೇಬೇಕಾದ ಸಂಗತಿ ಏನು ಗೊತ್ತಾ? ಈತ ಇರೋದು ಪಾಕಿಸ್ತಾನ ದೇಶದಲ್ಲಿ. ಪಾಕಿಸ್ತಾನದಲ್ಲಿ ಈತನಿಗೆ ರಾಜ ಮರ್ಯಾದೆ ಇದೆ. ಪಾಕಿಸ್ತಾನದ ಸೇನೆಯ ಈ ಪರಮ ಪಾಪಿಯನ್ನ VIP ರೀತಿ ನಡೆಸಿಕೊಳ್ಳುತ್ತೆ. ಈತನ ಕೆಲಸ ಇಷ್ಟೇ, ಪ್ರಚೋದನಕಾರಿ ಭಾಷಣ ಮಾಡೋದು, ಅಮಾಯಕ ಮುಸ್ಲಿಮರನ್ನ ಭಯೋತ್ಪಾದನೆಗೆ ದೂಡುವುದು, ಅವರನ್ನ ಭಾರತದ ವಿರುದ್ಧ ಎತ್ತಿಕಟ್ಟುವುದು. ಸುಮಾರು 2 ತಿಂಗಳ ಹಿಂದೆ ಈ ರಕ್ಕಸ ಪಾಕ್ ಆಕ್ರಮಿತ ಕಾಶ್ಮೀರಕ್ಕೆ ಬಂದಿರುತ್ತಾನೆ. ಅಲ್ಲಿ ನಡೆದ ಒಂದು ಕಾರ್ಯಕ್ರಮದಲ್ಲಿ ವಿಷಕಾರಿ ಭಾಷಣ ಮಾಡಿದನಂತೆ. ಮುಂದಿನ 2 ವರ್ಷದಲ್ಲಿ ಕಾಶ್ಮೀರವನ್ನು ವಶಪಡಿಸಿಕೊಳ್ಳೋದಕ್ಕೆ ನಮ್ಮಿಂದಾದ ಪ್ರಯತ್ನವನ್ನು ಮಾಡಬೇಕು ಅಂತ ಈತ ವಿಷ ಕಕ್ಕಿದ್ದನಂತೆ. ಅಷ್ಟೇ ಅಲ್ಲ, ಮುಂದಿನ 1 ವರ್ಷದಲ್ಲಿ ಕಾಶ್ಮೀರ ಸ್ವತಂತ್ರವಾಗುತ್ತೆ ಅಂತ ಬಾಯಿ ಬಡಿದುಕೊಂಡಿದ್ದ. ಕಾಶ್ಮೀರದಲ್ಲಿ 370ನೇ ವಿಧಿಯನ್ನು ತೆಗೆದುಹಾಕಿದ ನಂತರ ಪ್ರತೀಕಾರಕ್ಕಾಗಿ ಹುಟ್ಟಿಕೊಂಡ ಸಂಸ್ಥೆ ಈ TRF. ಇದಕ್ಕೆ ಲಷ್ಕರ್ ಫಂಡಿಂಗ್ ಮಾಡ್ತಾ ಇತ್ತು. ಖಾಲಿದ್ ಹಫೀಜ್ ಸೈಯದ್ ಬಲಗೈ ಬಂಟ ಅನ್ನುವ ಮಾತುಗಳಿವೆ. ಇನ್ನು ಈತನನ್ನು ಪಾಕಿಸ್ತಾನದ ಸೇನೆ ತನ್ನ ದೇಶದ ಪ್ರಧಾನಿಯಂತೆ ಟ್ರೀಟ್ ಮಾಡುತ್ತೆ. ಹಾಗೆ ಪ್ರಧಾನಿಗೆ ಯಾವ ಮಟ್ಟದ ಭದ್ರತೆ ಕೊಡುತ್ತೋ ಇವನಿಗೂ ಕೂಡ ಅದೇ ಮಟ್ಟದ ಭದ್ರತೆಯನ್ನು ಕೊಡುತ್ತೆ. ಈಗ ಈ ಪರಮ ನೀಚ ಭಾರತದಲ್ಲಿ ರಕ್ಷಿಸುವುದರಲ್ಲಿ ಯಶಸ್ವಿಯಾಗಿದ್ದಾನೆ. ಆದರೆ ಇನ್ನೆರಡು ದಿನದಲ್ಲಿ ಆತನ ತಲೆ ಎಲ್ಲಿರುತ್ತೋ ಅನ್ನೋದು ಮಾತ್ರ ಗೊತ್ತಿಲ್ಲ. ಇನ್ನು ಕಾಶ್ಮೀರದ ಭೀಕರ ಹತ್ಯಾಕಾಂಡದಲ್ಲಿ ಭಾಗಿಯಾಗಿರುವ 3 ಪರಮ ನೀಚರ ರೇಖಾಚಿತ್ರಗಳನ್ನು ಕೂಡ ಬಿಡುಗಡೆ ಮಾಡಲಾಗಿದೆ. ಈ ಭೀಕರ ಭಯೋತ್ಪಾದಕ ದಾಳಿಯಲ್ಲಿ ಆಸಿಫ್ ಫೌಜಿ, ಸುಲೇಮಾನ್ ಶಾ ಮತ್ತು ಅಬ್ದುಲ್ ಭಾಗಿಯಾಗಿದ್ದಾರೆಂದು ಶಂಕಿಸಲಾಗಿದೆ. ಅವರ ಫೋಟೋಗಳನ್ನು ಕೂಡ ಸೇನೆ ಬಿಡುಗಡೆ ಮಾಡಿದೆ. ಇನ್ನು ಈ ಬೀಭತ್ಸ ದಾಳಿಯಲ್ಲಿ ಕುದುರೆ ಸವಾರ ಕೂಡ ಮೃತಪಟ್ಟಿದ್ದಾನೆ ಅನ್ನುವ ಮಾಹಿತಿಗಳು ಕೂಡ ಬರ್ತಾ ಇವೆ. ಆ ಸವಾರ ಕುದುರೆ ಸವಾರಿ ಮಾಡ್ತಿದ್ದ ಸೈಯದ್ ಆದಿಲ್ ಹುಸೇನ್ ಶಾ ಎಂಬ ಭಯೋತ್ಪಾದಕರಿಂದ ಬಂದೂಕು ಕಿತ್ತುಕೊಳ್ಳುವ ಪ್ರಯತ್ನ ಮಾಡಿದ್ರು. ಇದರಿಂದ ರೊಚ್ಚಿಗೆದ್ದ ಉಗ್ರರು ಸೈಯದ್ನನ್ನು ಕೂಡ ಬಿಡದೆ ಪ್ರಾಣ ತೆಗೆದಿದ್ದಾರೆ. ಇನ್ನು ಈ ನರರಕ್ಕಸರು ಯಾವ ರೀತಿ ಭೀಕರವಾಗಿ ಹತ್ಯೆ ಮಾಡಿದ್ದಾರೆ ಎನ್ನುವುದು ಒಂದೊಂದು ಅಂಶಗಳು ಕೂಡ ಬಯಲಾಗ್ತಿವೆ. ಮಂಜುನಾಥ್ ಅವರನ್ನು ಯಾವ ರೀತಿ ಹತ್ಯೆ ಮಾಡಿದ್ರು ಅನ್ನೋದು ಬಯಲಾಗ್ತಿದ್ದಂತೆ ಇದೀಗ ಮಧುಸೂದನ್ ಅವರ ಕೊನೆಯ ಕ್ಷಣಗಳು ಭೀಕರವಾಗಿತ್ತು ಅನ್ನೋದು ಕೂಡ ಗೊತ್ತಾಗಿದೆ. ಆಂಧ್ರ ಪ್ರದೇಶ ಮೂಲದವರಾದ ಮಧುಸೂದನ್ ಬೆಂಗಳೂರಿನಲ್ಲಿ ವಾಸ ಮಾಡ್ತಾ ಇದ್ರು. ಇತ್ತೀಚೆಗಷ್ಟೇ ತಮ್ಮ ಸ್ನೇಹಿತರು ಹಾಗೂ ಕುಟುಂಬಸ್ಥರ ಜೊತೆ ಕಾಶ್ಮೀರದ ಪ್ರವಾಸಕ್ಕೆ ಅಂತ ಹೋಗಿದ್ರು. ಈ ವೇಳೆ ನಕಲಿ ಸೇನಾ ಯೂನಿಫಾರ್ಮ್ ಧರಿಸಿದ್ದ ಉಗ್ರರು ಎಂಟ್ರಿ ಕೊಡ್ತಾರೆ. ಉಗ್ರ ಬರ್ತಾ ಇದ್ದಂತೆ ಮಧುಸೂದನ್ ಬಳಿ ಕೇಳಿದ್ದು ಒಂದೇ, ಹಿಂದೂನಾ ಅಥವಾ ಮುಸ್ಲಿಮ? ಗಾಬರಿಗೊಂಡ ಮಧುಸೂದನ್ ನಾನು ಮುಸ್ಲಿಂ ಎಂದಿದ್ದಾನೆ. ಆಗ ಮಧುಸೂದನ್ ಬಳಿ ಬಂದ ಉಗ್ರ ನೀನು ಹಿಂದೂನಾ ಮುಸ್ಲಿಂ ಅಂತ ಕೇಳಿದ್ದಾನೆ. ಇವನು ನಾನು ಹಿಂದೂ ಅಂತ ಹೇಳಿದಾಗ ಆಗ ಉಗ್ರನೊಬ್ಬ ಜೇಬಿನಿಂದ ಕುರಾನ್ ತೆಗೆದು ಓದುವಂತೆ ಹೇಳಿದ್ರಂತೆ. ಅದಕ್ಕೆ ಮಧುಸೂದನ್ ನನಗೆ ಆ ಕ್ಷಣಕ್ಕೆ ನೆನಪಿಗೆ ಬರ್ತಾ ಇಲ್ಲ ಅಂತ ಹೇಳಿದ್ರಂತೆ. ಆ ಸಂದರ್ಭದಲ್ಲಿ ಪ್ಯಾಂಟ್ ಬಿಚ್ಚೋದಕ್ಕೆ ಉಗ್ರರು ಧಮಕಿ ಹಾಕಿದ್ದಾರೆ. ಪ್ಯಾಂಟ್ ಬಿಚ್ಚಿದಾಗ ಮುಸ್ಲಿಂ ಅಲ್ಲ ಅನ್ನೋದು ಗೊತ್ತಾಗ್ತಿದ್ದಂತೆ ಹೆಂಡತಿ ಮಕ್ಕಳ ಎದುರೇ ಮಧುಸೂದನ್ ತಲೆಗೆ ಗುಂಡು ಹೊಡೆಯಲಾಗಿದೆ. ಇನ್ನು ಭಾರತ ಸರ್ಜಿಕಲ್ ಸ್ಟ್ರೈಕ್ ಮಾಡೋದಕ್ಕೆ ಸೈಲೆಂಟ್ ಆಗಿ ಪ್ಲಾನ್ ಮಾಡಿಕೊಂಡಿದೆ. ಉಗ್ರರ ಲಾಂಚ್ ಪ್ಯಾಡ್ಗಳು ಕೂಡ ಎಲ್ಲಿದೆ ಅನ್ನೋದು ಗುರುತಿಸುವ ಕೆಲಸಗಳು ಕೂಡ ಆಗ್ತಾ ಇವೆ. 60ರಿಂದ 65 ಭಯೋತ್ಪಾದಕರು ಜಮ್ಮು, ರಜೌರಿ, ಪೂಂಚ್ ಭಾಗದಲ್ಲಿದ್ದಾರೆ ಎನ್ನುವ ಮಾಹಿತಿಗಳು ಕೂಡ ಈಗಾಗಲೇ ಸರ್ಕಾರಕ್ಕೆ ಸಿಕ್ಕಿದೆ. ಅಷ್ಟೇ ಅಲ್ಲ, ಗಡಿಯಾಚೆ ಇರುವ 42 ಲಾಂಚ್ ಪ್ಯಾಡ್ಗಳಲ್ಲಿ 110ರಿಂದ 130 ಭಯೋತ್ಪಾದಕರು ಕೂಡ ಇದ್ದಾರೆ ಅನ್ನುವ ಮಾಹಿತಿ ಕೂಡ ಸಿಗ್ತಾ ಇದೆ. ಉಗ್ರರಿಗೆ ತಕ್ಕ ಪಾಠ ಕಲಿಸಬೇಕು ಅಂತ ದೇಶಕ್ಕೆ ದೇಶವೇ ಆಗ್ರಹಿಸ್ತಿದೆ. ಒಂದು ಕಡೆ ದೇಶದ ಜನರ ಆಕ್ರೋಶ, ಮತ್ತೊಂದು ಕಡೆಯಲ್ಲಿ ಸರ್ಕಾರಕ್ಕೆ ಉಗ್ರರಿಗೆ ತಿರುಗೇಟು ಕೊಡಲೇಬೇಕಾದ ಅನಿವಾರ್ಯತೆ ಇದೆ. ಹೀಗಾಗಿ ಯಾವುದೇ ಕ್ಷಣದಲ್ಲೂ ಬೇಕಾದರೂ ಸರ್ಜಿಕಲ್ ಸ್ಟ್ರೈಕ್ ನಡೆದು ಬಿಡ್ಬೋದು. ಇದೇ ಸಮಯವನ್ನು ಬಳಸಿಕೊಂಡು ಭಾರತ ಪಿಒಕೆಯನ್ನು ವಶಪಡಿಸಿಕೊಂಡರೂ ಕೂಡ ಅಚ್ಚರಿ ಇಲ್ಲ. ಇನ್ನು ದೇಶದ ಭದ್ರತೆ ವಿಚಾರದಲ್ಲಿ ಕೂಡ ಪ್ರಶ್ನೆಗಳು ಹುಟ್ಟಿಕೊಂಡಿವೆ. ಇದೇ ರೀತಿ ಆದರೆ ಭಾರತ ಎಷ್ಟರ ಮಟ್ಟಿಗೆ ಸುರಕ್ಷಿತ ಅನ್ನೋ ಪ್ರಶ್ನೆಗಳು ಕೂಡ ಹುಟ್ಟಿಕೊಂಡಿದೆ. ಉಗ್ರರ ದಾಳಿಯ ನಂತರ ತೀರಿಸಿಕೊಳ್ಳೋದಕ್ಕಿಂತ ದಾಳಿ ಆಗುವ ಮುನ್ನವೇ ಉಗ್ರರನ್ನು ಮಟ್ಟ ಹಾಕಬೇಕು ಅನ್ನೋ ಕೂಗುಗಳು ಕೂಡ ಎದ್ದಿದೆ. ನಿಮ್ಮ ಪ್ರಕಾರ ಭಾರತ ಯಾವ ರೀತಿ ಪ್ರತೀಕಾರ ತೀರಿಸಿಕೊಳ್ಳಬೇಕು ಅಂತ ಕಮೆಂಟ್ ಮಾಡಿ.